ಕಷ್ಟ ಅವ್ರಿಗಾಗಲ್ಲ, ಅದನ್ನು ನಿರ್ದೇಶನ ಮಾಡೋರಿಗೆ, ನಾಳೆ ಅದು ಸ್ಕ್ರೀನಲ್ಲಿ ಬಂದಾಗ ನೋಡೋರಿಗೆ ಅರ್ಥ ಆಗುತ್ತೆ. ಅವರಿಗೆ ಅರ್ಥ ಆಗಿರಲ್ಲ. ಅರ್ಥ ಆಗಿದ್ದರೆ ಅವ್ರು ಮಾಡೋ ಸಾಹಸನೇ ಮಾಡೋಲ್ಲ, ನಂಗೆ ಇನ್ನು ಸ್ವಲ್ಪ ತಯಾರಿ ಬೇಕು ಅಂತ. ಆದರೆ ಅವಕಾಶ ಸಿಕ್ಕಿದ್ದನ್ನು ಉಪಯೋಗಿಸ್ಕೊಂಬಿಡ್ಬೇಕು. ಏಕ್ದಮ್ ರಜನಿಕಾಂತ್ ಆಗಬೇಕು, ಏಕ್ದಮ್ ದರ್ಶನ್ ಆಗಬೇಕು, ಈ ಥರದ್ದೇ ಆಲೋಚನೆ ಇರುತ್ತೆ. ತಪ್ಪಲ್ಲ, ಒಂದು ಗುರಿ ಬೇಕು. ಆದರೆ ಅದನ್ನು ಮೀರಿ ಹೋಗಬೇಕಾದ್ರೆ ಪೂರ್ವ ತಯಾರಿ, ಒಂದು ಕಾನ್ಫಿಡೆನ್ಸು ಬಿಲ್ಡಪ್ ಆಗಬೇಕು ಅವನಲ್ಲಿ. ಆ ಕಾನ್ಫಿಡೆನ್ಸು ಬಿಲ್ಡಪ್ ಆಗದೆ, ಗುರಿನೂ ಸರಿಯಾಗಿಲ್ಲದೆ ಮುನ್ನುಗ್ಗಿದಾಗ, ಯಾಕೆಂದರೆ ಒಂದು ದಿವಸ ಎರಡು ದಿವಸ ಡ್ರೈವಿಂಗ್ ಏನು ಅಂತ ತಿಳ್ಕೊಂಡು ಗಾಡಿ ಹತ್ತಿ ಡ್ರೈವ್ ಮಾಡ್ದಂಗೆ ಏನಾಗುತ್ತೋ ಅದೇ ಥರ ಆಗುತ್ತೆ.
ನಿಜ ಸರ್.